ಸ್ನೇಹಿತರೆ, ಈ ಸ್ಥಳ ತೋರಿಸ್ತಿದ್ದೀನಿ ನೋಡಿ. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಇದ್ದಂಥ ಕಾಲಘಟ್ಟದಲ್ಲಿ ಬ್ರಿಟಿಷ್ನವರು ಯುದ್ಧ ಮಾಡೋಕ್ಕೆ ಬಂದಾಗ ಆ ಯುದ್ಧದಲ್ಲಿ ಎಷ್ಟು ಜನ ಮರಣ ಹೊಂದಿದ್ರು, ಎಷ್ಟು ಜನ ಟಿಪ್ಪು ಸುಲ್ತಾನ್ ಸಾಯಿಸಿದ್ರಲ್ವ, ಅವ್ರದ್ದೆಲ್ಲ ಲೀಸ್ಟ್ ಇದೆ. ಬ್ರಿಟಿಷ್ ಅಧಿಕಾರಿಗಳ ಒಂದು ಲೀಸ್ಟು, ಯಾವ ಕಾಲದಲ್ಲಿ ಯಾವ ಸಂದರ್ಭದಲ್ಲಿ ಯುದ್ಧ ಮಾಡೋಕ್ಕೆ ಬಂದು ಇಲ್ಲಿ ಯಾರು ಮರಣ ಹೊಂದಿದ್ದಾರೆ ಅವ್ರನ್ನ ಪ್ರತಿಯೊಂದು ಲೀಸ್ಟು ಇಲ್ಲಿ ಹಾಕಿದ್ದಾರೆ. ಅಲ್ಲಿ ಇಲ್ಲಿ ಯಾವುದೇ ರೀತಿ ವಿಡಿಯೋಗೆ ಅವಕಾಶ ಇಲ್ಲ, ಆದ್ರೂ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ವಿ. ಆದ್ದರಿಂದ ಒಂದು ಒಂದು ಒಳ್ಳೆ ಇನ್ಫಾರ್ಮೇಷನ್ಗೋಸ್ಕರ ಹಾಕಿದ್ದೀವಿ ಅಷ್ಟೇ. ಹಾಗಾಗಿ ಬನ್ನಿ ನೋಡೋಣ ಅದ್ರ ಡೀಟೇಲ್.
ಹೌದಾ? ಸ್ನೇಹಿತರೆ, ನೋಡಿದ್ರಲ್ಲ ಈ ಕಂಬದ ಇತಿಹಾಸ ಹಿನ್ನೆಲೆ ಏನಪ್ಪ ಅಂತ ಹೇಳಿದ್ರೆ, ಟಿಪ್ಪು ಸುಲ್ತಾನ್ ಕಾಲಘಟ್ಟದಲ್ಲಿ ಬ್ರಿಟಿಷ್ ಅಧಿಕಾರಿಗಳನ್ನ ಯಾವ್ಯಾವ ವರ್ಷದಲ್ಲಿ ಎಷ್ಟೆಷ್ಟು ಜನ ಸಾಯಿಸಿದ್ರು, ಅವರ ಹೆಸರು ಮತ್ತು ಅವರ ಇತಿಹಾಸ, ಅವರ ಡೆತ್ ಆಗಿರ್ತಕ್ಕಂಥ ಡೇಟು ಸಂಪೂರ್ಣವಾದ ಡೀಟೇಲ್ ಇದೆ. ಈ ಕಲ್ಲಿನ ವಿಶೇಷತೆಯೇ ಆ ಒಂದು ವಿಷಯವನ್ನು ತಿಳಿಸುವಂತಹ ಒಂದು ಮಾರ್ಗಸೂಚಿ ಕೊಡ್ತಕ್ಕಂಥ ಒಂದು ಮಾಹಿತಿ ಇದೆ. ಇದು ತುಂಬಾ ಸೆನ್ಸಿಟಿವ್ ಪ್ಲೇಸು, ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿ ಮಾಹಿತಿ ಕೊಡ್ತಾಯಿದ್ದೀನಿ. ಇದನ್ನು ಕೊಡ್ತಿರೋದು ಒಳ್ಳೆಯ ಮಾಹಿತಿನೇ, ಯಾವುದೇ ಕೆಟ್ಟ ರೀತಿ ಇಲ್ಲ. ಯಾಕಂದರೆ ಆ ಒಂದು ಸಂದರ್ಭದಲ್ಲಿ, ಆ ಒಂದು ಕಾಲಘಟ್ಟದಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳ ಇತಿಹಾಸದ ಪುಟಗಳಲ್ಲಿ ದಾಖಲಾಗಿರುತ್ತೆ. ನಾವು ವಿಡಿಯೋ ಮಾಡೋದ್ರ ಮುಖಾಂತರ ಮಾಹಿತಿ ಕೊಡ್ತಾಯಿದ್ದೀನಿ. Thank you, ಧನ್ಯವಾದಗಳು.